ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ಸೇರ್ಕೊಂಡಿದ್ದೆ. ಮಾನ್ಯತಾ, ರುಕ್ಕು, ನವದೀಪ್ ಮೂವರಿಗೂ ಕೂಡ ಖಡಕ್ ಪಾಠ ಕಲಿಸಿ ಅವರನ್ನ ಜೈಲಿಗೆ ಕಳಿಸಿ ಶಿಕ್ಷೆ ಕೊಡಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅದರ ಜೊತೆಗೆ ಜೈಶಂಕರ್ ಕೂಡ ಹೊರಗಡೆ ಬರಬೇಕಾಗಿದೆ. ಇದೆಲ್ಲದರ ಜೊತೆ ರುಕ್ಕು ಪ್ರಾಣಕ್ಕೆ ಸಂಚಕಾರ ಬಂದಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ರಾಮಾಚಾರಿ ಸತ್ತಿಲ್ಲ ಅನ್ನೋ ವಿಷಯ ಗೊತ್ತಿರೋದು ಜಸ್ಟ್ ಮುರಾರಿ ಮತ್ತು ಚಾರುಗೆ ಮಾತ್ರ. ಯಾಕಂದರೆ ಇಲ್ಲಿ ಮುರಾರಿಗೆ ಸತ್ಯ ಗೊತ್ತಿತ್ತು, ಬಟ್ ಚಾರು ಯಾವಾಗ ಸಹಾಯಕ್ಕೆ ಮುಂದಾದ್ಲು ಆಗ ಚಾರುನ ಕಾಪಾಡೋ ಕಾರಣಕ್ಕೆ ಇಲ್ಲಿ ಮುರಾರಿ ಸತ್ಯವನ್ನ ಹೇಳಿದ್ರು. ತದನಂತರ ಚಾರು ರಾಮಾಚಾರಿಯನ್ನ ಪ್ರಶ್ನೆ ಮಾಡಿದಾಗ ಯಾಕೆ ತಾನು ಈ ರೀತಿ ಕಿಟ್ಟಿಯಾಗಿ ಬಂದಿದ್ದೀನಿ ಅನ್ನೋ ವಿಷಯವನ್ನ ಕೂಡ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ಚಾರುಗೆ ಸಂಕಟ ಆಗುತ್ತೆ, ತನ್ನ ಅಮ್ಮ ಇಷ್ಟೆಲ್ಲ ಮಾಡಿಬಿಟ್ರಲ್ಲ ಅಂತ. ಅವ್ರಿಗೆ ಪಾಠ ಕಲಿಸ್ಬೇಕು ಅಂತ ತೀರ್ಮಾನ ಮಾಡಿದೆ. ರಾಮಾಚಾರಿನ ನಡಿ ಹೋಗೋಣ ಅಂತ ಹೇಳಿದ್ರೆ ಬೇಡ, ಅಧರ್ಮದ ಹಾದಿಯಲ್ಲಿ ಹೋಗಿ ಮಾಡಿರೋರ್ಗೆ ನ್ಯಾಯದ ಹಾದಿಯಲ್ಲಿ ಹೋಗಿ ಶಿಕ್ಷೆ ಕೊಡಿಸೋದು ಸರಿ ಹೋಗೋದಿಲ್ಲ. ಅವ್ರಿಗೂ ಕೂಡ ಅಧರ್ಮದ ಹಾದಿಯಲ್ಲೇ ಹೋಗಿ ಅವ್ರಿಗೆ ಚೊಳ್ಳೆ ಹಣ್ಣನ್ನು ತಿನ್ನಿಸಿ ಅವ್ರಿಗೆ ಖಡಕ್ ಪಾಠ ಕಲಿಸ್ಬೇಕು, ಅದೇ ಕಾರಣಕ್ಕೆ ನಾನು ಕಿಟ್ಟಿಯಾಗಿ ಬಂದಿರೋದು ಅಂತ ರಾಮಾಚಾರಿ ಹೇಳ್ತಾರೆ. ಅದರ ಒಂದು ಪ್ರಾಥಮವಾಗಿ ಇಲ್ಲಿ ಮಾನ್ಯತಾನ ಕೆಡ್ಡಾಗೆ ಬೀಳ್ಸೋ ಒಂದು ಪ್ಲಾನ್ಗೆ ಮುಂದಾಗ್ತಾರೆ ರಾಮಾಚಾರಿ. ಅದಕ್ಕೆ ಚಾರು ಕೂಡ ಸಾಥ್ ಕೊಡ್ತಿದ್ದಾಳೆ. ಈ ಕಡೆ ಮಾನ್ಯತೆ ಇಷ್ಟೆಲ್ಲ ಮಾಡಿದ್ದೆ ರಾಮಾಚಾರ್ಯ ಇಂದ ಚಾರುನ ದೂರ ಮಾಡೋದಕ್ಕೆ ಮತ್ತೆ ರಾಮಾಚಾರಿ ಮಗುವನ್ನ ಮುಗಿಸೋದಕ್ಕೆ. ಆದ್ರೆ ಇಲ್ಲಿ ಚಾರು ವಿಧವೆ ಆದ್ಲು ಅಂತ ಹೇಳಿ ಮಾನ್ಯತಾ ಅನ್ಕೊಂಡಿದ್ದಾರೆ. ಬಟ್ ಚಾರು ವಿಧವೆ ಆಗಿಲ್ಲ, ರಾಮಾಚಾರಿ ಬದುಕಿದ್ದಾನೆ. ಬಟ್ ಆ ಒಂದು ವಿಷಯ ಮಾನ್ಯತಾಗೆ ಗೊತ್ತಿಲ್ಲ. ಆದ್ರೆ ಅದೇ ಒಂದು ವಿಷಯನ ಯೂಸ್ ಮಾಡ್ಕೊಂಡಂತಹ ಚಾರು ಮಾನ್ಯತಾಗೆ ಕಾಲ್ ಮಾಡಿದೆ, ಮಾಮ್ ನಾನು ತಪ್ಪು ಮಾಡಿಬಿಟ್ಟೆ ಮಾಮ್, ಮಿಡಲ್ ಕ್ಲಾಸ್ ಹುಡುಗ ರಾಮಾಚಾರಿನ ಪ್ರೀತಿ ಮಾಡಬಾರ್ದಿತ್ತು, ಇವತ್ತು ಅವನು ನನ್ನಿಂದ ದೂರ ಆಗ್ಬಿಟ್ಟಿದ್ದಾನೆ, ಅವನು ನನ್ನಿಂದ ದೂರ ಆಗಿ ಅವನು ಸತ್ತ ಮೇಲೆ ಈ ಮನೇಲಿ ಯಾರೂ ಕೂಡ ನನಗೆ ಮರ್ಯಾದೆ ಕೊಡ್ತಿಲ್ಲ, ನನ್ನ ಕಾರ್ನರ್ ಮಾಡಿಬಿಟ್ಟಿದ್ದಾರೆ, ನನ್ಗೆ ಯಾಕೆ ಬೇಕಿತ್ತು ಇಂಥ ಕರ್ಮ, ದಯವಿಟ್ಟು ಮಾಮ್ ನಾನು ನಿನ್ನ ಮಾತನ್ನ ಕೇಳಬೇಕಾಗಿತ್ತು, ನೀನು ಎಷ್ಟು ಬಾರಿ ಹೇಳಿದೆ ನಾನು ಕೇಳಲೇ ಇಲ್ಲ, ನಿನ್ನ ಮಡಲಲ್ಲಿ ಮಲ್ಕೋಬೇಕು ಅಳಬೇಕು ಅನಿಸ್ತದೆ, ಬರಲ್ಲ ಮಾಮ್ ನಿನ್ನ ಹತ್ರಕ್ಕೆ ಅಂತ ಹೇಳಿದಾಗ ಖಂಡಿತ ಬೇಬಿ ಅದರಲ್ಲಿ ಏನಿದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ರಾಮಾಚಾರಿ ಚಾರುನ ಮನೆ ಕರ್ಕೊಂಡು ಹೋಗೋದಕ್ಕೆ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕಂದರೆ ಅವರೇ ಒಂದು ಉದ್ದೇಶ ಮಗುವಿನ ಸಾಯಿಸೋದಾಗಿರೋದ್ರಿಂದ ಮಗುಗೇನಾದರೂ ತೊಂದರೆ ಮಾಡಬಹುದು ಅಂತ. ಆದರೆ ಚಾರು ತನ್ನ ಗಂಡನಿಗೆ ವಿಶ್ವಾಸ ಕೊಟ್ಟು ಹೋಗ್ತಾಳೆ. ಇಲ್ಲಿ ಕಂಸ ಹೇಗೆ ಕೃಷ್ಣನ ಸಾಯಿಸ್ಬೇಕು ಅನ್ಕೊಂಡು ಅವನ ಜೊತೆಲೇ ಇದ್ದು ಅವನಿಗೆ ಕಾಣಿಸ್ದಾಗೆ ದೇವಿ ದೇವಕಿ ಕೃಷ್ಣನಿಗೆ ಜನ್ಮ ಕೊಟ್ಲು, ಅದೇ ರೀತಿಯಾಗಿ ನಾನು ಕೂಡ ಜನ್ಮ ಕೊಡ್ತೀನಿ, ದಯವಿಟ್ಟು ನೀನೇನು ಹೆದರ್ಕೋಬೇಡ ಅಂತ ಹೇಳಿ ಧೈರ್ಯವನ್ನ ಕೊಟ್ಟು ಮಾನ್ಯತಾ ಮನೆಗೆ ಬರ್ತಾಳೆ ಚಾರು. ಈ ಕಡೆ ಮಾನ್ಯತಾ ತನ್ನ ಮಗಳ ಆಟಕ್ಕೆ ಕ್ಲೀನ್ ಬೋಲ್ಡ್ ಆಗಿದ್ದಾರೆ, ಮಗಳ ನಾಟಕವನ್ನ ನಿಜ ಅಂತ ನಂಬಿದ್ದಾರೆ. ಕೊನೆಗೂ ಇಲ್ಲಿ ಚಾರು ತನ್ನ ನಾಟಕದಲ್ಲಿ ಜಯಶಾಲಿ ಆದ್ಲು ಅಂತಾನೆ ಹೇಳ್ಬೋದು. ಕ್ಲೀನ್ ಆಗಿ ಚಾರು ಹೇಳೋ ಪ್ರತಿ ವಿಷಯನೂ ಕೂಡ ಮಾನ್ಯತಾ ನಂಬ್ಕೋತಿದ್ದಾರೆ.
ಇದ್ರ ಜೊತೆಗೆ ಬೇಬಿ ನೀನು ಈ ಮಗುವನ್ನ ತೆಗ್ಸಾಕ್ಬಿಡು, ನಂತರ ನಿನಗೆ ಒಂದು ಹೊಸ ಬದುಕು ಸಿಗುತ್ತೆ ಅಂತ ಹೇಳಿದಕ್ಕೆ ನಾನು ಮಾಮ್ ಆಲ್ರೆಡಿ ತೆಗ್ಸಾಕೋಕೆ ಅಂತಾನೆ ಹೋಗಿದ್ದೆ, ಬಟ್ ಏಳು ತಿಂಗಳಾಗಿದೆ, ಇನ್ನೇನು ಮಾಡೋಕ್ಕಾಗಲ್ಲ, ನಿಮ್ಮ ಜೀವಕ್ಕೆ ಅಪಾಯ ಆಗತ್ತೆ ಅಂತ ಹೇಳಿದ್ರು. ನಾನು ಯಾಕೆ ಮಾಮ್ ನನ್ನ ಜೀವಕ್ಕೆ ಅಪಾಯ ಮಾಡ್ಕೋಬೇಕು ಅವನ ಮಗುವಿಂದ? ಅದೇ ಕಾರಣಕ್ಕೆ ನಾನು ಒಂದು ಡಿಸೈಡ್ ಮಾಡ್ಕೊಂಡೆ, ಮಗುನೇ ಹೆತ್ತು ಅವ್ರ ಮನೆಗೆ ಕೊಟ್ಬಿಡೋಣ, ನಂತರ ನನ್ನ ಬದುಕನ್ನು ನಾನು ಶುರು ಮಾಡ್ಕೊಳ್ಳೋಣ ಅಂತ. ಅಂದಾಗ ಕರೆಕ್ಟ್ ಬೇಬಿ, ನೀನು ಹೇಳ್ತಿರೋದು ಸರಿಯಾಗೇ ಇದೆ, ಇಷ್ಟು ದಿನಾನೇ ಸಹಿಸ್ಕೊಂಡಿದ್ಯಂತೆ, ಇನ್ನು ಒಂದು ಎರಡು ಮೂರು ತಿಂಗಳಲ್ವಾ ಸಹಿಸ್ಕೊಂಡ್ಬಿಡು ಅಂತ ಮಾನ್ಯತಾ ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ಚಾರು ಕೂಡ ಸರಿ ಮಾಮ್, ನಾನು ಆಗಾಗ್ಗೆ ಬರ್ತೀನಿ ಆಯ್ತಾ ಇಲ್ಲಿಗೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ತದನಂತರ ಇಲ್ಲಿ ರಾಮಾಚಾರಿಗೆ ತನ್ನ ಹೆಂಡತಿ ಚಾರು ಸೇಫಾಗಿ ಬಂದಿರೋದು ನೋಡಿ ಹೋದ್ ಜೀವ ವಾಪಸ್ ಬಂದಂಗೆ ಆಗತ್ತೆ. ತದನಂತರ ಮನೆಯಲ್ಲಿ ರಾಮಾಚಾರಿ ಜೊತೆ ಆರಾಮಾಗಿರೋಕ್ಕಾಗೋದಿಲ್ಲ, ಯಾಕಂದ್ರೆ ಮನೆಯವ್ರು ಎಲ್ಲರೂ ಕೂಡ ಕಿಟ್ಟಿ ಅನ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಚಾರು ಒಂದು ಅರಳಿಕಟ್ಟೆ ಮೇಲೆ ಕೂತು ಊಟವನ್ನ ಮಾಡ್ತಿದ್ದಾಳೆ ರಾಮಾಚಾರಿ ಜೊತೆ. ಬಟ್ ಇದೆಲ್ಲವನ್ನ ಕೂಡ ಅಲ್ಲೇ ಇದ್ದಂತ ಜಿ ಕೆ ಗಮನಿಸ್ಬಿಡ್ತಾರೆ. ಗಮನಿಸದೆ ಏನಪ್ಪಾ ಇದು, ರಾಮಾಚಾರಿ ಸತ್ತಿದ್ದಾನೆ ಅಂತ ಅನ್ಕೊಂಡ್ರೆ ರಾಮಾಚಾರಿ ಬದುಕಿದಾನಲ್ಲ, ಹಾಗಿದ್ರೆ ಸತ್ತಿದ್ದು ಕಿಟ್ಟಿನ, ಈ ವಿಷಯನ ಮೊದಲು ಮಾನ್ಯತಾ ಮೇಡಮ್ಗೆ ತಿಳಿಸ್ಬೇಕು ಅಂತ ಹೇಳಿ ಮಾನ್ಯತಾಗೆ ಕಾಲ್ ಮಾಡ್ತಾರೆ. ಮಾನ್ಯತಾ ಕಾಲ್ ಮಾಡಿ ಎಲ್ಲ ವಿಷಯ ಹೇಳ್ತಾರೆ. ಬಟ್ ನೆಟ್ವರ್ಕ್ ಇಶ್ಯೂ ಇರುತ್ತೆ, ಆ ಕಾರಣಕ್ಕೆ ಮಾನ್ಯತಾಗೆ ಏನಂದ್ರೆ ಏನೂ ಕೂಡ ಕೇಳಿಸೋದಿಲ್ಲ. ತದನಂತರ ಇತ್ತ ಕಡೆ ಚಾರುಗೆ ಯಾರೋ ತಮ್ಮನ್ನ ನೋಡ್ದಾಗೆ ಅಂತ ಅನ್ಸುತ್ತೆ. ಬಟ್ ರಾಮಾಚಾರಿ ಯಾರಿದ್ದಾರೆ, ದೇವ್ ನಮ್ಮನ್ನ ನೋಡ್ತಿರ್ತಾನಷ್ಟೇ ಅಂತ ಹೇಳ್ಬಿಡ್ತಾರೆ. ನಂತರ ಇತ್ತ ಕಡೆ ಮನೆಗೆ ಬರ್ತಿದ್ದಾಗೆ ಚಾರುಗೆ ಅನ್ಸುತ್ತೆ ಅಲ್ಲಿ ಖಂಡಿತ ಜಿ ಕೆ ನಮ್ಮನ್ನ ನೋಡಿರೋ ಚಾನ್ಸಸ್ ಇದೆ ಅಂತ. ಹಾಗಾಗಿ ರಾಮಾಚಾರಿಗೆ ಹೇಳಿದ್ದೆ ಮಾಮ್ಗೆ ಎಲ್ಲ ಹೋಗಿ ಹೇಳ್ತಾನೆ ಅನ್ಸುತ್ತೆ, ಜಿ ಕೆನೆ ನಮ್ಮನ್ನ ನೋಡಿರೋದು ಅಂದಾಗ ಮತ್ತೊಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾರೆ ಇಬ್ರು ಕೂಡ ಸೇರ್ಕೊಂಡು ಚಾರು ಚಾರಿ. ಅಮ್ಮ ಮಾನ್ಯತಾಗೆ ಕಾಲ್ ಮಾಡಿದ ಚಾರು, ಮಾಮ್ ಈ ಮನೆಯವ್ರ ಕಾಟ ಸಹಿಸೋಕೆ ಆಗ್ತಿಲ್ಲ ಮಾಮ್, ಏನ್ ಮಾಡಿದ್ದಾರೆ ಗೊತ್ತಾ, ಇಲ್ಲಿ ಯಾವುದೋ ಶಾಸ್ತ್ರ ಸಂಪ್ರದಾಯ ಅಂತೆ, ಅಳಿಕಟ್ಟೆ ಮೇಲೆ ಕೂತ್ಕೊಂಡು ಕಿಟ್ಟಿ ಜೊತೆ ನಾನು ಊಟ ಮಾಡ್ಬೇಕಂತೆ, ಅವ್ನು ನನ್ಗೆ ಊಟ ಮಾಡಿಸ್ತಾನಂತೆ, ಏನಿದಲ್ಲ ಮಾಮ್, ನಂಗೆ ನಿಜವಾಗ್ಲೂ ಇದು ಯಾವುದು ಇಷ್ಟ ಆಗ್ತಿಲ್ಲ, ಇರಿಟೇಟ್ ಆಗ್ತಿದೆ ಅಂದಾಗ ಪ್ಲೀಸ್ ಬೇಬಿ ಒಂದ್ ಎರಡು ತಿಂಗಳಲ್ವಾ ಅಡ್ಜಸ್ಟ್ ಮಾಡ್ಕೊಂಬಿಡು ಅಂತ ಹೇಳ್ತಾರೆ. ಕೊನೆಗೂ ಅಮ್ಮನ್ನ ಜಿ ಕೆ ಬಂದು ಹೇಳಿದ್ರು ಕೂಡ ನಂಬಾರ್ದು, ಆ ಒಂದು ಹಂತಕ್ಕೆ ತಗೊಂಡೋಗಿ ಇಟ್ಬಿಡ್ತಾಳೆ ಚಾರು. ನಂತರ ಜಿ ಕೆ ಬಂದು ಎಲ್ಲ ವಿಷಯ ಹೇಳ್ತಾರೆ, ಈ ರೀತಿ ಊಟ ಮಾಡ್ತಿದ್ರು, ನೀವು ಅನ್ಕೊಂಡಾಗೆ ರಾಮಾಚಾರಿ ಸತ್ತಿಲ್ಲ ಅಂತ, ಬಟ್ ನೀನೇನು ನನಗೆ ಹೇಳಕ್ ಬರಬೇಡ, ಆಲ್ರೆಡಿ ನನ್ನ ಮಗಳೇ ಹೇಳಿದ್ದಾಯ್ತು, ಅದೆಲ್ಲ ಶಾಸ್ತ್ರ ಸಂಪ್ರದಾಯ ಅಂತ ಅಂತ ಹೇಳ್ತಿದ್ರೆ ಮೇಡಮ್ ನಿಮ್ಮನ್ನ ಖಂಡಿತ ಕೆಟ್ಟಾಗಿ ಬೀಳಿಸ್ತಿದ್ದಾರೆ, ನೀವು ಅವ್ರ ಮಾತನ್ನ ನಂಬೇಡಿ, ಖಂಡಿತ ಹಳ್ಳ ಕೆಡವ್ತಿದ್ದಾರೆ ನಿಮ್ಮನ್ನ ಅಂತ ಜಿ ಕೆ ಹೇಳಿದ್ರು. ನನ್ನ ಬೇಬಿ ಮಾತನ್ ಬಿಟ್ಟು ನಿನ್ನ ಮಾತನ್ನ ನಂಬೇಕಾ, ನನಗೆ ಗೊತ್ತಿದೆ ಏನು ನಂಬಬೇಕು ಏನು ನಂಬಾರ್ದು ಅಂತ ಅಂತ ಹೇಳಿ ಮಾನ್ಯತಾ ಹೊರಟು ಬಿಡ್ತಾರೆ. ತದನಂತರ ಇತ್ತ ಕಡೆ ಚಾರು ಮತ್ತೆ ಚಾರಿ ಸದ್ಯ ಬೀಸು ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅಂತ ಅನ್ಕೋತಾರೆ. ಇದ್ರ ನಡುವೆ ರುಕ್ಕು ಮನೆಗೆ ಬಂದಿದ್ದಾಳೆ. ರುಕ್ಕು ಮನೆಗೆ ಬಂದಿದ್ದೆ ಚಾರು ಎಲ್ಲಿ ಅಂತ ಎಲ್ಲ ಕೇಳಿದಾಗ ಚಾರು ಆರಾಮಾಗಿ ಬರ್ತಾಳೆ. ಚಾರು ನೋಡಿ ಅವಳಿಗೆ ಶಾಕ್ ಆಗತ್ತೆ, ದಿಗ್ಭ್ರಾಂತಳಾಗ್ತಾಳೆ. ಯಾಕಂದ್ರೆ ಈಗ ತಾನೇ ವಿಧವೆ ಆಗಿ ಬಿಳಿ ಸೀರೆ ಉಟ್ಕೊಂಡಿದ್ಲು, ಇವಾಗ ನೋಡಿದ್ರೆ ಆರಾಮಾಗಿದ್ದಾಳಲ್ಲ, ಏನಿರ್ಬೋದು ಅಂತ. ಅದೇ ಕಾರಣಕ್ಕೆ ಈಗ ತಾನೇ ಮೊನ್ನೆ ನಿಂಗೆ ಶಾಸ್ತ್ರ ಆಯ್ತಲ್ವಾ, ಇವಾಗ ನೋಡಿದ್ರೆ ಈ ರೀತಿ ಇದೆಯಲ್ಲ ಚಾರು ಅಂತ ಹೇಳಿ ಕೇಳ್ತಿದ್ದಾರೆ ಇಲ್ಲಿ ರುಕ್ಕು.
ಅದಕ್ಕೆ ಇಲ್ಲಿ ಚಾರು ನನ್ನ ಗಂಡ ನನ್ನ ಮನಸ್ಸಲ್ಲಿ ಜೀವಂತವಾಗಿದ್ದಾನೆ ಅಂತ ಹೇಳಿದ್ಮೇಲೆ ನಾನು ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು, ನನ್ನ ಗಂಡ ಜೀವಂತವಾಗಿದ್ದಾನೆ, ಅದಕ್ಕೋಸ್ಕರ ನಾನು ಹೀಗೆ ಇರ್ತೀನಿ ಅಂತ ಹೇಳ್ತಾರೆ. ಆದರೂ ಕೂಡ ಇಲ್ಲಿ ಚಾರು ಈ ರೀತಿ ಇರುವುದನ್ನು ನೋಡೋಕ್ಕಾಗದೆ ರುಕ್ಕು ಉರ್ದೋಗ್ತಾಳೆ. ಆದರೂ ಕೂಡ ತನಗೆ ತಾನೇ ಸಮಾಧಾನವನ್ನು ಮಾಡ್ಕೋತಾಳೆ. ಪರವಾಗಿಲ್ಲ, ಅವಳು ಮೇಲ್ನೋಟಕ್ಕೆ ಈ ರೀತಿ ಇರಬಹುದು, ಆದರೆ ಮನಸ್ಸಲ್ಲಿ ಕೋಲಾಹಲನೆ ಎಬ್ಬಿರುತ್ತೆ, ಸಂಕಟ ಪಡ್ತಿರ್ತಾಳೆ ಅಂತ ಅನ್ಕೊಂಡಿದ್ದೆ. ಮನೆಯವ್ರು ಯಾರೂ ಇಲ್ಲದೆ ಇರಬೇಕಿದ್ರೆ ಅದನ್ನು ಸಂಭ್ರಮದಿಂದ ಸಂಭ್ರಮಿಸ್ತಿರ್ತಾಳೆ. ಅಲ್ಲಿ ಒಂದು ಚಾಕ್ಲೇಟ್ ಇರುತ್ತೆ, ಡೈರಿ ಮಿಲ್ಕ್ ರೀತಿ, ಅದನ್ನು ತಗೊಂಡಿದ್ದೆ. ಈ ಸಂಭ್ರಮದಲ್ಲಿ ಏನಾದರೂ ಸ್ವೀಟ್ ತಿನ್ನಬೇಕು ಅನ್ಸ್ತಿತ್ತು, ಚಾಕ್ಲೇಟ್ ಇದೆ ಇದನ್ನೇ ತಿಂದ್ಬಿಡೋಣ ಅಂತ ಅನ್ಕೊಂಡು ತಿಂದೇ ಬಿಡ್ತಾಳೆ. ತಿಂದಿದ್ದೆ ತಡ ಅಲ್ಲಿಗೆ ಮುರಾರಿ ಬರ್ತಾರೆ. ಏನು ಮಾಡಿಬಿಟ್ರಿ ಅದಕ್ಕೆ ನೀವು, ಯಾಕೆ ಅದನ್ನು ಚಾಕ್ಲೇಟ್ ತಿನ್ನೋಕೆ ಹೋದ್ರಿ, ಅದನ್ನು ಇಲಿನ ಸಾಯಿಸೋದಕ್ಕೆ ಅಂತ ನಾನು ಇಟ್ಟಿದ್ದು ಅಂದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ರುಕ್ಕು ಕೇಳ್ತಾರೆ. ಹೌದು, ಅದರಲ್ಲಿ ಪಾಷಾಣ ಮಿಕ್ಸ್ ಮಾಡಿ ನಾನು ಇಲಿ ಸಾಯಿಸೋದಕ್ಕೆ ಇಟ್ಟಿದ್ದು, ಅದನ್ನು ನೀವು ತಿಂದುಬಿಟ್ರಲ್ಲ, ಏನಾಯಿತು ಈಗ ಅಂತದ್ದಾಗೆ ಕುತ್ತಿಗೆ ಇಟ್ಕೊಂಡಿದ್ದೆ. ಓ ಮೈ ಗಾಡ್, ಏನಪ್ಪ ಇದು, ಏನಾಗ್ತದೆ ನನಗೆ, ಏನೇನೋ ಒಂಥರ ಆಗ್ತದೆ, ಹಂಗಾಗ್ತದೆ ಹಿಂಗಾಗ್ತದೆ ಅಂತ ರುಕ್ಕು ಹೆದ್ರೋಗ್ತದಾಳೆ, ತನ್ನ ಜೀವ ಏನೇನೋ ಹೋಗ್ಬಿಡತ್ತೆ ಅಂತ. ಅಷ್ಟರಲ್ಲಿ ಚಾರು ಮನೆಯವರು ಎಲ್ಲರೂ ಕೂಡ ಚಾರಿ ಬರ್ತಾರೆ. ಏನಾಯಿತು ಏನು ಅಂತದ್ದಾಗೆ, ಇಲ್ಲಿ ನಾನು ಇಲಿ ಸಾಯಿಸೋದಕ್ಕೆ ಅಂತ ಹಾಕಿ ಇಟ್ಟಿದ್ದೆ, ಅದನ್ನು ತಿನ್ಬಿಟ್ಟಿದ್ದಾರೆ, ನಿಜವಾಗ್ಲೂ ಇವ್ರ ಕತೆ ಅಷ್ಟೇನೆ ಅಂತಿದ್ರೆ ಇಲ್ಲಿ ಜೀವ ಹೋಗ್ಬಿಡುತ್ತೆ ಅನ್ನೋ ಭಯ ರುಕ್ಕುಗೆ ಸಾಕಷ್ಟು ಕಾಡ್ತದೆ. ಇದ್ರ ನಡುವೆ ನೀರು ತಂದು ಕುಡಿಸ್ತಾರೆ ಚಾರು. ಅಯ್ಯೋ, ನೀರು ಕುಡಿದ್ರೆ ಅದು ಮತ್ತಷ್ಟು ಡಬಲ್ ಆಗತ್ತಂತೆ ಅಂತ ಹೇಳ್ತಿದ್ದಾರೆ. ಏನ್ ಮಾಡ್ಬೇಕು ಅಂತ ತೋಚ್ತಿಲ್ಲ. ಇಲ್ಲಿ ರುಕ್ಕು ಹೆದ್ರೋಗ್ತಿದ್ದಾಳೆ. ಈಗಲಾದ್ರೂ ಜೀವದ ಭಯ, ಜೀವದ ಬೆಲೆ ಏನು ಅನ್ನೋದು ಗೊತ್ತಾಗ್ಬೇಕು ಅಂತಾನೆ ಇಲ್ಲಿ ರುಕ್ಕು ನಾ ಆಟ ಆಡಿಸ್ತಿದ್ದಾರೆ ಮುರಾರಿ ಮತ್ತೆ ಚಾರಿ ಚಾರು ಅಂತ ಹೇಳ್ಬೋದು. ಒಂದು ಜೀವದ ಬೆಲೆಯನ್ನ ಗೊತ್ತು ಮಾಡ್ಬೇಕು ಅಂತ ಚಾರು ನಿರ್ಧಾರ ಮಾಡಿದಾಳೆ. ತನ್ನ ಒಂದು ಹಠಕ್ಕೆ ಬಿದ್ದಂತ ರುಕ್ಕು ಅವಳ ಒಂದು ಸೇಡಿನಿಂದಾಗಿ ಇವತ್ತು ತನ್ನ ಗಂಡನನ್ನ ತಾನೇ ಕಳೆದುಕೊಂಡಿದ್ದಾಳೆ ಅನ್ನುವ ಒಂದು ಸತ್ಯ ಚಾರುಗೆ ಗೊತ್ತಿರೋದ್ರಿಂದ ಈ ರುಕ್ಕು ಬಗ್ಗೆ ನಿಜವಾಗ್ಲೂ ಚಾರು ಕೆಂಡಾಮಂಡಲ ಆಗಿದ್ದಾರೆ. ಇದೆಲ್ಲದರ ಜೊತೆಗೆ ಜೈಶಂಕರನ್ನ ಜೈಲಿಂದ ಬಿಡಿಸಬೇಕು ಅನ್ನೋ ಯೋಚನೆಯಲ್ಲೂ ಕೂಡ ಇದ್ದಾರೆ. ಆ ಕಡೆ ಮಾನ್ಯತಾ ತನ್ನ ಮಗಳು ಚಾರುಗೆ ನವದೀಪ್ ಮಗನ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ಯೋಚನೆಯಲ್ಲಿದ್ದರೆ, ಜಾನಕಿ ಅಮ್ಮ ಕೂಡ ಚಾರುಗೆ ಮತ್ತೊಂದು ಮದುವೆ ಮಾಡೋ ಯೋಚನೆಯಲ್ಲಿ ಕೂಡ ಇದ್ದಾರೆ. ಇದೆಲ್ಲದರ ಜೊತೆ ಕತೆ ಹೇಗೆ ಮುಂದುವರಿಯತ್ತೆ, ಇದೆಲ್ಲದರ ಜೊತೆಗೆ ಚಾರು ಚಾರಿ ಸೇರ್ಕೊಂಡಿದ್ದೆ ಸಾಕ್ಷಿ ಸಮೇತ ಮಾನ್ಯತಾ ರುಕ್ಕುನ ಲಾಕ್ ಮಾಡಿ ಪೊಲೀಸವ್ರನ್ನ ಕರೆಸಿ ಅರೆಸ್ಟ್ ಮಾಡಿ ಜೈಲಿಗೆ ಅಟ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ.